ಎಲ್ಲರಿಗೂ ನಮಸ್ಕಾರ. ನಾನು ಕಿರಣ್ ಬಾಕ್ಳೆ ಹುಬ್ಳಿಯಿಂದ. ನಾನು ಇವತ್ತು Jagannath Puri ದೇವಸ್ಥಾನಕ್ಕೆ ಭೇಟಿ ಕೊಟ್ಟೆ. ಆ ದಂಪತಿ ಸಮೇತ ಭೇಟಿ ಕೊಟ್ಟಾಗ ಒಳ್ಳೆಯ ವಾತಾವರಣ ಇದೆ. ಅದರ ಮಹಿಮೆಯನ್ನು ನಾವು ಅರಿತು ಜ್ಞಾನಮಗ್ನರಾಗಿ ನಾವು ಹೋದೆವು. ಅಲ್ಲಿ ಹೋದಾಗ ನಮಗೆ ಕಂಡು ಬಂದಿದ್ದು ಒಳಗಡೆ ಸರಿಯಾದ ವ್ಯವಸ್ಥೆ ಇಲ್ಲ. ಸ್ಟಾರ್ಟಿಂಗ್ನಲ್ಲಿ ಕ್ಯೂನಲ್ಲಿ ಭಾಳ ಚೆನ್ನಾಗಿ ಒಳಗೆ ಹೋದೆವು. ಒಳಗೆ ಹೋದ್ಮೇಲೆ ಇದೆ ನೋಡ್ರಿ ಅದರ ಮಹಿಮೆಯನ್ನು. ದೇವರ ಮಹಿಮೆಗಿಂತ ಈ ಬ್ರಾಹ್ಮಣರ ಮಹಿಮೆನೇ ಹೆಚ್ಚಿಗೆ ಆಗಿಬಿಟ್ಟಿದೆ. ಇದು ಇವರಿಗೆ ಪಾಂಡ ಅಂತ ಹೇಳ್ತಾರೆ. ಈ ಪಾಂಡಗಳು ಪ್ರತಿಯೊಬ್ಬ ಮನುಷ್ಯನಿಗೆ ಸರಿಯಾದ ನೋಡ್ತಾ ಇಲ್ಲ, ಬರೇ ಹಣ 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 ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಒಳಗಡೆ ಹೋದಾಗ ಸಿಕ್ಕಾಪಟ್ಟೆ ರಶ್. ಆ ರಶ್ನಲ್ಲಿ ವೃದ್ಧರು, ಮಕ್ಕಳು, ಸಣ್ಣ ಚಿಕ್ಕ ಮಕ್ಕಳು ಚೀರಾಡ್ತಾ ಇದ್ದ ಸುದಕ ಅಲ್ಲಿ ಯಾವೊಬ್ಬ ಪೊಲೀಸ್ ಇಲ್ಲ ಒಳಗಡೆ. ಆ ಒಳಗಡೆ ನೋಡ್ಲಿಕ್ಕೆ ಹೋದ್ರೆ ಅವ್ರು ಬೀಳ್ತಾ ಇದ್ದಾರೆ, ಚೀರಾಡ್ತಾ ಇದ್ದಾರೆ, ಸರಿಯಾದ ಕ್ಯೂ ಇಲ್ಲ, ನೂಕು ನುಗ್ಗಲು. ಮತ್ತು ಅಲ್ಲಿ ಬರೆದಿರ್ತಾರೆ ಬಿ ಅವೇರ್ ಆಫ್ ಥೆಫ್ಟ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಷ್ಟಿದ್ರೂ ಕೂಡ ಅವ್ರು ಒಳಗಡೆ ಒಂದು ಲೈನು ಮಾಡ್ದಿಲ್ಲ. ಆ ಲೈನ್ ಮಾಡ್ದಿಲ್ಲ. ಒಳಗಡೆ ಹೋಗಿ ನಾವು ಕಂಪ್ಲೇಂಟ್ ಕೊಂಡು ನಮಗೆ ಏನು ಹೇಳಬೇಡ್ರಿ, ನಮ್ಗೆ ಕೇಳ್ಸಂಗಿಲ್ಲ, ನಮ್ಮ ಕಿವಿ ಇಲ್ಲ ಅಂಥೇಳಿ ಪಾಂಡಗಳು ಹೇಳ್ತಾರೆ. ಇದರ ಅರ್ಥ ನೋಡ್ರಿ, ತಾವು ದರ್ಶನಕ್ಕೆ ಹೋದರೂ ಕೂಡ ಆ ದರ್ಶನದಲ್ಲಿ ನೀವು ದೇವರ ದರ್ಶನ ಮಾಡಬೇಕು. ಅಷ್ಟು ಗಟ್ಟಿಯಾಗಿ ಹೋಗಿ ಯಾವುದೇ ಥರದ ಕೊಡಬಾರ್ದು. ನೀವು ಹಾಗೇನೋ ಕೊಡ್ತಾಯಿದ್ರೆ ಡೈರೆಕ್ಟ್ ಹುಂಡಿಯಲ್ಲಿ ಏನಾರು ಬೇಕಾದರೆ ನಿಮ್ಮ ಬಂದ ಒಂದು 5 ರೂಪಾಯಿ 10 ರೂಪಾಯಿ ಅಷ್ಟು ಹಾಕಿ ಬರ್ರಿ. ಅವ್ರು ಹೋದ್ಕೊಳ್ಳಿ ಮೊದಲು ನಮ್ಗೆ ಎಳಿತಾರೆ, ನಮ್ಮ ಮುಖ ನೋಡಿ ನಮ್ಮದು ಹಾಲ್ಚಾಲ್ ನೋಡ್ಕೊಂಡು ಅವ್ರು ಏನು ಮಾಡ್ತಾರೆ, ಮೊದಲು ಕೈಯಾಗಿ ಹಿಡ್ಕೊಂಡು ಅವ್ರು ಏನು ಮಾಡ್ತಾರೆ ಹೇಳ್ಕೋತಾರೆ. ಆಪ್ಕ ನಾಮ್ ಬೋಲು, ಆಪ್ಕ ಐಸಾಕೋನ 1,000 2,000 5,000 ತೋತಾರೆ. ಅದು ಜನ ಸರಸ್ಲಿಕ್ಕೆ ಪ್ರಯತ್ನ ಮಾಡೋಂಗಿಲ್ಲ, ಅಲ್ಲೇ ಕೂತ್ಬಿಡ್ತಾರೆ. ಜನ ದೂಕಾಡ್ತಾ ಇದ್ದಾರೆ, ಚೀರಾಡ್ತಾ ಇದ್ದಾರೆ, ಸುದ್ಕ ಸುಮ್ಕೊಂತಾರೆ. ಇದಕ್ಕೆ ಪ್ರಶಾಸನ ಆಗಲಿ, ಇದು ಮ್ಯಾನೇಜ್ಮೆಂಟ್ ಆಗಲಿ, ಇದಕ್ಕೆಲ್ಲ ಈ ಪೊಲೀಸರಿಗೆ ಕೂಡ ನಾವು ಕಂಪ್ಲೇಂಟ್ ಕೊಟ್ಟರು ಅವರು ಏ ಕ್ಯಾ ಕರ್ನಾ, ಏ ಪೈಲೇಸಿ ಆಯಾ, ಹಮ್ ಕ್ಯಾ ನೈ ಕರ್ ಸಕ್ತೆ ಅಂತ ಈ ರೀತಿ ಹೇಳ್ತಾ ಇದ್ದರೆ ಅಲ್ಲಿ ಜನರು ಹೇಗೆ ಬರಬೇಕಂತ ನಮ್ಮದು ಯಕ್ಷ ಪ್ರಶ್ನೆ. ಯಾಕೆಂದ್ರೆ ಒಳಗಡೆ ಇಷ್ಟು ಹೆಣ್ಮಕ್ಳು ನಮ್ಮ ಎದುರುಗಡೆ ಶ್ವಾಸಕೋಶದಾಗೆ ಬಿದ್ದರು, ನೀರು ಕುಡಿದ್ರು, ಆಮೇಲೆ ಅವ್ರಿಗೆ ಗಾಳಿ ಹಾಕಿದರು. ಆದರೆ ಯಾವೊಬ್ಬ ಪಾಂಡಗಳು ನಮ್ಮ ಹೆಲ್ಪ್ಗೆ ಬಂದಿಲ್ಲ. ಎಷ್ಟೋ ನಾವು ನಿರ್ಮಲ್ ಟ್ರಾವೆಲ್ಸ್ಲಿಂದ ಹೋಗಿದ್ದೆವು, ಅಲ್ಲಿ 40 ಜನ ಒಳಗಡೆ ಹೋದರೆ ಯಾವುದೇ ಥರದ ಇಲ್ಲ, ಸಾಕು ಸಾಕಾಗಿ ಬಂತು. ಇಂಥ ಅವ್ಯವಸ್ಥೆ ಬೇಕಾ Jagannath ಪುರಿಯಲ್ಲಿ ಹೇಳಿ?
ಹೋಳಿ ಆಡ್ಲಿಕ್ಕಂತೇನೆ ಜನ ಬರ್ತಾರೆ.
ಜನ ಬರ್ತಾರೆ. ಆದರೂ ಫುಲ್ ರಶ್ ಇದೆ, ಒಳಗಡೆ ಸರಿಯಾದ ವ್ಯವಸ್ಥೆ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಪಾಂಡಗಳು ಅಂದ್ರೆ ಈ
ಬ್ರಾಹ್ಮಣರು
ಬ್ರಾಹ್ಮಣರು ಬರೀ ಹಣ ಲೂಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಬರೀ ಏನು ಹಣ ಕೊಡು, ಹಣ ಸರಿಯಾದ ವ್ಯವಸ್ಥೆ ಇಲ್ಲ, ಅಷ್ಟೇ ವ್ಯವಸ್ಥೆ ಇಲ್ಲ.
ಹಣ ತಗೊಂಡ್ರು ವ್ಯವಸ್ಥೆ ಇಲ್ಲ.